Hello, hi, welcome to my channel. ಬೆಳಕು ಅಧ್ಯಾಯದಲ್ಲಿ ಬರ್ತಕ್ಕಂಥ ಇಲ್ಲಿವರೆಗೂ ಕೇಳಿದಂಥ ಪ್ರಮುಖ ಪ್ರಶ್ನೆಗಳನ್ನು ಇಲ್ಲಿ ಅವಲೋಕಿಸಲಾಗಿದೆ. ಪೀನ ಮಸೂರದಲ್ಲಿ ಒಂದು ವಸ್ತುವಿನ ಪ್ರತಿಬಿಂಬವು F2 ಮತ್ತು 2F2ಗಳ ನಡುವೆ ಉಂಟಾಗಬೇಕಾದರೆ ಆ ವಸ್ತುವು ನೀಡಬೇಕಾದ ಸ್ಥಾನ ಅಂತ ಕೇಳಿದರೆ ಸೆಪ್ಟೆಂಬರ್ 2021ರಲ್ಲಿ. ಇದರ ಉತ್ತರ 2F1ಗಿಂತ ದೂರದಲ್ಲಿ ಉತ್ತರ ಆಗಿದೆ MCQ type questions ಅಲ್ಲಿ. ಮಸೂರದ ಸಾಮರ್ಥ್ಯದ SI ಏಕಮಾನ ತಿಳಿಸಿ. ವಿದ್ಯಾರ್ಥಿಗಳೇ, ಮಸೂರದ ಸಾಮರ್ಥ್ಯದ SI ಏಕಮಾನ ಡಯಾಪ್ಟರ್ ಆಗಿದೆ. ಕೊನೆಯ ಬೆಂಚಿನಲ್ಲಿ ಕುಳಿತಿರುವ ಒಬ್ಬ ವಿದ್ಯಾರ್ಥಿಯು ಕಪ್ಪು ಹಲಗೆಯ ಬರಹವನ್ನು ಓದಲು ಕಷ್ಟಪಡುತ್ತಿದ್ದಾನೆ. ಆ ವಿದ್ಯಾರ್ಥಿಗೆ ಯಾವ ದೃಷ್ಟಿದೋಷ ಇದೆ, ಅದನ್ನು ಹೇಗೆ ಸರಿಪಡಿಸಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು 2020ರಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ಆ ವಿದ್ಯಾರ್ಥಿಗೆ ಸಮೀಪ ದೃಷ್ಟಿ ಅಂದ್ರೆ ಮಯೋಪಿಯ ದೃಷ್ಟಿದೋಷವಿದೆ. ಸೂಕ್ತ ಸಾಮರ್ಥ್ಯ ಹೊಂದಿದ ನಿಮ್ನ ಮಸೂರವನ್ನು ಉಪಯೋಗಿಸಿ ಈ ದೃಷ್ಟಿದೋಷವನ್ನು ಸರಿಪಡಿಸಬಹುದು ಅಂತ ಒಂದು ಉತ್ತರ ಇದೆ. ಒಂದು ಪೀನ ಮಸೂರದಿಂದ ವಸ್ತುವಿನ ಚಿಕ್ಕದಾದ ಮತ್ತು ಸತ್ಯ ಪ್ರತಿಬಿಂಬವನ್ನು ಪಡೆಯಲು ಆ ವಸ್ತುವನ್ನು ನಿಲ್ಲಿಸಬೇಕಾದ ಸ್ಥಾನ ನೋಡ್ತಾ ಇದ್ರೆ ಆಪ್ಷನ್ ಕೇಳಿದ್ದಾರೆ. ಪ್ರಧಾನ ಸಂಗಮ F1 ನಲ್ಲಿ ಪ್ರಧಾನ ಸಂಗಮ F1 ಮತ್ತು 2Fಗಳ ನಡುವೆ, 2F1ಗಿಂತ ದೂರದಲ್ಲಿ, ಪ್ರಧಾನ ಸಂಗಮ F1 ಮತ್ತು ದೃಕ್ ಕೇಂದ್ರ Oಗಳ ನಡುವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ ಸಿ, 2Fಗಿಂತ ದೂರದಲ್ಲಿ. ಇದು ಮಾರ್ಚ್ 2021 ಕಡೆಯಿಂದ ಪ್ರಶ್ನೆಯಾಗಿದೆ ವಿದ್ಯಾರ್ಥಿಗಳೇ. ಒಂದು ಮಸೂರದ ಸಂಗಮ ದೂರವು +0.50 ಮೀಟರ್ ಆದರೆ ಮಸೂರ ಸಾಮರ್ಥ್ಯ ಮತ್ತು ವಿಧಾನ ಕೇಳಿದ್ದಾರೆ. ನೋಡ್ತಾ ಇದ್ದಾರೆ, ಆಪ್ಷನ್ ಕೊಟ್ಟಿದ್ದಾರೆ 4. ಇಲ್ಲಿ ಉತ್ತರ ಸರಿಯಾದ ಉತ್ತರ +2.0 D dioptre ಅಂತ ಮತ್ತು ಅದು ಪೀನ ಮಸೂರವಾಗಿದೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಕೊಟ್ಟಿರುವ ಅಪೂರ್ಣವಾದ ರೇಖಾಚಿತ್ರ ಗಮನಿಸಿ. ಅಪೂರ್ಣವಾಗಿದೆ, ಅದು ಗಮನಿಸಬೇಕು. ಗಮನಿಸಿದ ನಂತರ ವಕ್ರೀಭವನ ಕಿರಣಗಳನ್ನು ಬರೆಯುವುದರ ಮೂಲಕ ರೇಖಾ ಪೂರ್ಣ ಚಿತ್ರವನ್ನು ಪೂರ್ಣಗೊಳಿಸಿ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಇದು 2020 ಕೇಳಿದ ಪ್ರಶ್ನೆ ನೋಡ್ತಾ ಇದ್ದೀರಿ. ಸರಿಯಾದಂಥ ಉತ್ತರ ತಾವು ಕಾಣ್ತಾ ಇದ್ದೀರಿ. ಅಲ್ಲಿ ಕಂಪ್ಲೀಟ್ ಆದಂತಹ ಒಂದು ರೇಖಾಚಿತ್ರ ತಾವು ಕಾಣ್ತಾ ಇದ್ದೀರಿ. ಇದರಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಎ ಡ್ಯಾಶ್ ಮತ್ತು ಬಿ ಡ್ಯಾಶ್ ಕಾಣ್ತಾ ಇದ್ದೀರಿ. ನಿಮ್ನ ದರ್ಪಣದ ಮುಂದೆ ವಕ್ರತಾ ಕೇಂದ್ರದಲ್ಲಿ ವಸ್ತು ಇಟ್ಟಿದೆ, ಇದರಿಂದ ಉಂಟಾಗುವ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿರಿ ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಇದರಲ್ಲಿ ಎಫ್ ಮತ್ತು ಸಿಗಳ ನಡುವೆ ಮತ್ತು ತಲೆ ಕೆಳಗೆ, ದರ್ಪಣದ ಹಿಂಭಾಗದಲ್ಲಿ ಮತ್ತು ನೇರ, ಎಫ್ ಮತ್ತು ಪಿಗಳ ನಡುವೆ ನೇರ, ವಕ್ರತಾ ಕೇಂದ್ರದಲ್ಲಿ ಮತ್ತು ತಲೆ ಕೆಳಗಾಗಿ. ನೋಡ್ತಾ ಇದ್ರಿ, ಸರಿಯಾದ ಉತ್ತರ ವಕ್ರತಾ ಕೇಂದ್ರದಲ್ಲಿ ಮತ್ತು ತಲೆ ಕೆಳಗಾದಂಥ ಪ್ರತಿಬಿಂಬ ಅಲ್ಲಿ ಉಂಟಾಗುತ್ತದೆ.
ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರದ ಒಂದು ಗುಣ ಅಂತ ಕೇಳಿದ್ದಾರೆ. 4 ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಬಿ, ಅಂಚುಗಳಲ್ಲಿ ದಪ್ಪ ಆಗಿರ್ತದೆ ಮತ್ತು ಮಧ್ಯದಲ್ಲಿ ತೆಳುವಾಗಿರ್ತದೆ ಅಂತಕ್ಕಂಥ ಒಂದು ಉತ್ತರ ಇದೆ. ಮಸೂರದ ಪ್ರಧಾನ ಸಂಗಮ ಮತ್ತು ಉದ್ರಕೇಂದ್ರಗಳ ನಡುವಿನ ದೂರ ಅಂತ ಕೇಳಿದ್ದಾರೆ. ಸೆಪ್ಟೆಂಬರ್ 2021ರಲ್ಲಿ ನೋಡ್ತಾ ಇದ್ದೀರಿ. ಇದರ ಸರಿಯಾದ ಉತ್ತರ ಸಂಗಮ ದೂರ, ಅಂದ್ರೆ ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ಕೇಂದ್ರ ನಡುವಿನ ದೂರಕ್ಕೆ ನಾವು ಸಂಗಮ ದೂರ ಅಂತ ಕರಿತೇವೆ. ಪೀನ ಮಸೂರದ 2F ನಲ್ಲಿ ವಸ್ತು ಇರಿಸಿದಾಗ ಪ್ರತಿಬಿಂಬದ ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ರೇಖಾಚಿತ್ರ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ತಿಳಿಸಿರಿ ಅಂತ ಕೇಳಿದ್ದಾರೆ. ನೋಡ್ತಾ ಇದ್ದೀರಿ. ಸೊ ಇದು ಉತ್ತರ ತಾವು ಕಾಣ್ತಾ ಇದ್ದೀರಿ. 2F ನಲ್ಲಿ ವಸ್ತು ಇರಿಸಿದೆ, ಹೀಗಾಗಿ ಪ್ರತಿಬಿಂಬದ ಉಂಟಾಗುವ ತೋರಿಸುವ ರೇಖಾಚಿತ್ರ ತಾವು ಕಾಣ್ತಾ ಇದ್ದೀರಿ. ಇಲ್ಲಿ ಪ್ರತಿಬಿಂಬದ ಸ್ಥಾನ 2F ನಲ್ಲಿ ಉಂಟಾಗಿದೆ. ಪ್ರತಿಬಿಂಬದ ಸ್ವಭಾವ ಸತ್ಯ ಇದೆ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ತಾವು ಕಾಣ್ತಾ ಇದ್ದೀರಿ. ಇದು 3 ಅಂಕದ ಪ್ರಶ್ನೆ ಆಗಿತ್ತು ವಿದ್ಯಾರ್ಥಿಗಳೇ. ಒಂದು ವಸ್ತುವನ್ನು ಪೀನ ಮಸೂರದ ಪ್ರಧಾನ ಸಂಗಮ F1 ಮತ್ತು ದೃಕ್ಕೇಂದ್ರ ಓಗಳ ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರ ತಿಳಿಸಿ ಅಂತ 2021ರಲ್ಲಿ ಕೇಳಿದ್ದಾರೆ. ಸೊ ನೋಡ್ತಾ ಇದ್ದೀರಿ, ಇದು ಮಿಥ್ಯ ಮತ್ತು ನೇರ ಮತ್ತು ದೊಡ್ಡದಾಗಿರತಕ್ಕಂಥ ಪ್ರತಿಬಿಂಬ ತಾವು ಕಾಣ್ತಾ ಇದ್ದೀರಿ. ಇಲ್ಲಿ ಒಂದು ಕೋಷ್ಟಕ ಕಾಣ್ತಾ ಇದ್ದೀರಿ ವಿದ್ಯಾರ್ಥಿಗಳೇ, PQRS ಅಂತ. ಅದರ ಒಂದು ವಕ್ರೀಭವನ ಸೂಚ್ಯಂಕ ಕೊಟ್ಟಿದ್ದಾರೆ 1.52, 1.44, 2.42, 1.33. ಯಾವ ದ್ರವ್ಯ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅತಿ ಹೆಚ್ಚು ಅಂತ ಕೇಳಿದ್ದಾರೆ. ಉತ್ತರ ನೋಡ್ತಾ ಇದ್ದೀರಿ 1.33. ಇದು ಆಪ್ಷನ್ ಯಾವ್ದಂತಂದ್ರೆ ಸಿ, ಎಸ್. ದ್ರವ್ಯ ಮಾಧ್ಯಮ ಎಸ್ ಇದೆ, ವಕ್ರೀಭವನ ಸೂಚ್ಯಂಕ 1.33 ಇದೆ. ಹೀಗಾಗಿ ಆ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅತ್ಯಂತ ಹೆಚ್ಚಾಗಿದೆ. ಈ ಕೆಳಗಿನವುಗಳಲ್ಲಿ ಪೀನ ಮಸೂರದ ಒಂದು ಗುಣ ಅಂತ ಕೇಳಿದರೆ ಆಪ್ಷನ್ 2021ರಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಇದೆ ಇದು. ಅಂದರೆ ಪೀನ ಮಸೂರ ಅಂದರೆ ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯಭಾಗದಲ್ಲಿ ದಪ್ಪವಾಗಿರುತ್ತದೆ. ಮಸೂರದ ಸಾಮರ್ಥ್ಯವು -2.5 D ಇದೆ. ಆದರೆ ಮಸೂರದ ಸಂಗಮ ದೂರ ಮತ್ತು ವಿಧ ನೆನಪಿರಲಿ ವಿದ್ಯಾರ್ಥಿಗಳೇ, ಮೈನಸ್ ಅಂದರೆ ಇದು ನಿಮ್ನ ಮಸೂರ 0.40 ಮೀಟರ್ ಆಗಿರ್ತದೆ ಇದು. ನೆಕ್ಸ್ಟ್ 25ನೇ ಪ್ರಶ್ನೆ, ಬೆಳಕಿನ ವಕ್ರೀಭವನ ನಿಯಮವನ್ನು ನಿರೂಪಿಸಿ. ಕೊಟ್ಟಿರುವ ಚಿತ್ರದಲ್ಲಿ AB ಕಾಣ್ತಾ ಇದ್ರೆ AB ಪತನ ಕಿರಣ ಇದೆ, BC ವಕ್ರೀಭವನ ಕಿರಣ ಇದೆ ಹಾಗೂ MN ಪತನ ಬಿಂದುವಿನಲ್ಲಿ ಎಳೆದ ಲಂಬವಾಗಿದೆ. ಯಾವ ಮಾಧ್ಯಮವು ಹೆಚ್ಚು ಸಾಂದ್ರವಾಗಿದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಸೊ ಇದರ ಉತ್ತರ ನೋಡ್ತಾ ಇದ್ದೀರಿ, ಬೆಳಕಿನ ವಕ್ರೀಭವನ ನಿಯಮಗಳು. ಬೆಳಕಿನ ವಕ್ರೀಭವನದ ನಿಯಮಗಳು ತಾವು ತಿಳ್ಕೊಂಡಿದ್ದೀರಿ ವಿದ್ಯಾರ್ಥಿಗಳೇ. ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈ ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಎಲ್ಲವೂ ಒಂದೇ ಸಮತಲದಲ್ಲಿ ಇರುತ್ತವೆ. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಭವನದ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ ಅಂತ ಕೇಳಿದ್ದಾರೆ. ನಂತರ ನೋಡ್ತಾ ಇದ್ದೀರಿ, sine I equal to sine R, ಇದು ಕೂಡ ಒಂದು ಸ್ಥಿರಾಂಕ ಇರ್ತದೆ. ಮಾಧ್ಯಮ ಒಂದು ಹೆಚ್ಚು ಸಾಂದ್ರವಾಗಿದೆ, ಏಕೆಂದರೆ ಬೆಳಕಿನ ಕಿರಣವು ವಿರಳ ಮಾಧ್ಯಮದಿಂದ ಅಧಿಕ ಸಾಂದ್ರವಿರುವ ಮಾಧ್ಯಮವನ್ನು ಪ್ರವೇಶಿಸಿದಾಗ ಅದು ಲಂಬದ ಕಡೆಗೆ ಬಾಗುತ್ತದೆ.
ಪೀನ ದರ್ಪಣ ನಿಮ್ನ ದರ್ಪಣ ವ್ಯತ್ಯಾಸ ಕೂಡ ಕೇಳಿದ್ದಾರೆ. ಪೀನ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ಉಬ್ಬಾಗಿರುತ್ತದೆ, ನಿಮ್ನ ದರ್ಪಣ ಪ್ರತಿಫಲಿಸುವ ಮೇಲ್ಮೈಗೆ ತಗ್ಗಾಗಿರುತ್ತದೆ. ನೋಡಿ ಚಿತ್ರ ನೋಡ್ತಾ ಇದ್ದೀರಿ ತಾವು. ಯಾವಾಗಲೂ ಮಿಥ್ಯ ಅಂದರೆ ಪೀನ ದರ್ಪಣ ಯಾವಾಗಲೂ ಮಿಥ್ಯ ಮತ್ತು ನೇರ ಪ್ರತಿಬಿಂಬ ಉಂಟು ಮಾಡ್ತದೆ. ಆದರೆ ಈ ನಿಮ್ನ ದರ್ಪಣ ವಸ್ತುವನ್ನು ಪಿ ಮತ್ತು ಎಫ್ಗಳ ನಡುವೆ ಇರಿಸಲಾದ ಸಂದರ್ಭವನ್ನು ಹೊರತುಪಡಿಸಿ ನಿಮ್ನ ದರ್ಪಣ ಯಾವಾಗಲೂ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಬೆಳಕಿನ ಕಿರಣವನ್ನು ವಿಕೇಂದ್ರೀಕರಿಸುತ್ತದೆ. ಆದರೆ ಈ ಒಂದು ನಿಮ್ನ ದರ್ಪಣ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ. ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ ಇರುವ ವ್ಯತ್ಯಾಸವನ್ನು ಬರೆಯಿರಿ. ಒಂದು ಪೀನ ಮಸೂರ ಪ್ರಧಾನ ಸಂಗಮ ನಿರೂಪಿಸಿ ಅಂತ ಮತ್ತೊಂದು ಸರಿ ಕೇಳಿದ್ದಾರೆ. ಇದೇ ಪ್ರಶ್ನೆ ನೋಡ್ತಾ ಇದ್ದೀರಿ. ಬೆಳಕಿನ ವಕ್ರೀಭವನ ಎಂದರೇನು, ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನು ನಿರೂಪಿಸಿ ಅಂತ ಒಂದು ಪ್ರಶ್ನೆ 11/4/2022 ಕೇಳಿದಂಥ ಪ್ರಶ್ನೆಯಾಗಿದೆ. ಬೆಳಕಿನ ವಕ್ರೀಭವನ ಸೂಚ್ಯಂಕ ಎಂದರೇನು, ವಕ್ರೀಭವನ ಸೂಚ್ಯಂಕ 2.42 ಈ ಹೇಳಿಕೆ ಅರ್ಥವೇನು? ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗುತ್ತದೆ. ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಎಳೆದಂಥ ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಎಲ್ಲವೂ ಒಂದೇ ಸಮತಲದಲ್ಲಿ ಇರುತ್ತವೆ. ನೋಡ್ತಾ ಇದ್ರೆ sine I by sine R ಈಗಾಗಲೇ ತಿಳಿಸಿದ್ದೇನೆ. ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ಮಾಧ್ಯಮದಲ್ಲಿ ಬೆಳಕಿನ ವೇಗಗಳಿರುವ ಅನುಪಾತ, ಗಾಳಿಯಲ್ಲಿನ ಬೆಳಕಿನ ವೇಗ ಮತ್ತು ವಜ್ರದಲ್ಲಿನ ಬೆಳಕಿನ ವೇಗಗಳಿರುವ ಅನುಪಾತ 2.42 ಅಂತ ಹೇಳ್ಬೋದು ನಾವು. ನೋಡ್ತಾ ಇದ್ದೀರಿ, ಒಂದು ಡಯಾಗ್ರಾಮ್ ಕೇಳಿದ್ದಾರೆ. ಪೀನ ಮಸೂರದ 2F ಗಿಂತ ದೂರದಲ್ಲಿ ಇಟ್ಟಾಗ ಉಂಟಾಗುವ ಪ್ರತಿಬಿಂಬ ಉಂಟಾಗುವ ರೇಖಾಚಿತ್ರ ಬರೆಯಿರಿ ಅಂತ ಕೂಡ ಅಲ್ಲಿ ಕೇಳಿರ್ತಾರೆ. ನೋಡ್ತಾ ಇದ್ದೀರಿ, ಇಲ್ಲೊಂದು ಪ್ರಶ್ನೆ ಕೇಳಿದ್ದಾರೆ. ವೈದ್ಯರು 0.5 D ಸಾಮರ್ಥ್ಯವನ್ನು ಹೊಂದಿರುವ ಸರಿಪಡಿಸುವ ಮಸೂರವನ್ನು ಒಬ್ಬ ವ್ಯಕ್ತಿಗೆ ಸೂಚಿಸಿದ್ದಾರೆ ಅಂತ ಕೇಳಿದ್ದಾರೆ. ನೋಡ್ತಾ ಇದ್ದೀರಿ, ಲೆಕ್ಕ ಕೂಡ ಕೊಟ್ಟಿದ್ದಾರೆ. 12 ಸೆಂಟಿಮೀಟರ್ ಸಂಗಮದಿರುವ ನಿಮ್ನ ದರ್ಪಣದ ಎದುರು ಒಂದು ವಸ್ತುವನ್ನು ಪ್ರಧಾನ ಅಕ್ಷರಕ್ಕೆ ಮೇಲೇರಿಸಿದೆ. ವಸ್ತು ದರ್ಪಣದಿಂದ 18 ಸೆಂಟಿಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ.